ಓಂ ಶಾಂತಿ. ಇವತ್ತು ನಾವು ಕರ್ಮ ಸಿದ್ಧಾಂತಗಳ ಬಗ್ಗೆ ನೋಡೋಣ. ಕರ್ಮಗಳ ನಿಯಮ ಯಾವ ರೀತಿ ನಮ್ಮ ಜೀವನದಲ್ಲಿ ಅಪ್ಲೈ ಆಗುತ್ತೆ, ಯಾಕಂದ್ರೆ ನಾವಿರೋದನ್ನೇ ಕರ್ಮ ಕ್ಷೇತ್ರದಲ್ಲಿ, ಇಲ್ಲಿ ಯಾವ ರೀತಿ ನಮ್ಮ ಮೇಲೆ ಅಪ್ಲೈ ಆಗುತ್ತೆ ಅನ್ನೋದನ್ನ ನಾವಿವತ್ತು ನೋಡೋಣ. ಯಾವ ರೀತಿ ಬೇರೆ ದೇಶಕ್ಕೆ ಹೋದಾಗ ಅಲ್ಲಿಯ ಒಂದು ಕಾನೂನುಗಳು ನಮ್ಮ ಮೇಲೆ ಪ್ರತಿಯೊಂದು ಸೆಕೆಂಡ್ಗೂ ಕೂಡ ಲಾಗು ಆಗ್ತಾ ಇರುತ್ತೆ. ಅದೇ ರೀತಿ ಕರ್ಮಕ್ಷೇತ್ರಕ್ಕೆ ಬಂದಾಗ ಇಲ್ಲಿಯ ನಿಯಮಗಳು ನಮ್ಮ ಮೇಲೆ ಪ್ರತಿಯೊಂದು ಸೆಕೆಂಡಿಗೂ ಕೂಡ ಲಾಗು ಆಗ್ತಾ ಇರುತ್ತೆ. ಆದ್ರೆ ಕರ್ಮದ ನಿಯಮ ಈ ರೀತಿ ಇದೆ, ನನಗೆ ಗೊತ್ತೇ ಇಲ್ಲ ಅಂತ ನಾವು ಅನ್ನುವಂಗಿಲ್ಲ. ಈಗೊಬ್ಬ ವ್ಯಕ್ತಿಯನ್ನ ಕೋರ್ಟ್ ಮುಂದೆ ತಗೊಂಡು ಹೋದಾಗ ಕೋರ್ಟ್ನಲ್ಲಿ ಒಂದು ಲೈನ್ ಹೇಳ್ತಾರೆ, ಏನಂದ್ರೆ ignorance of law is no excuse. ಅಂದ್ರೆ ಒಬ್ಬ ವ್ಯಕ್ತಿ ಕೋರ್ಟಿಗೆ ಕರ್ಕೊಂಡು ಹೋದಾಗ ಶಿಕ್ಷೆ ಆಗುವ ಸಮಯದಲ್ಲಿ ನನಗೆ ಇಂಥದ್ದೊಂದು ಲಾ ಇದೆ ಅಂತ, ನಿಯಮ ಇದೆ ಅಂತ ಗೊತ್ತೇ ಇರ್ಲಿಲ್ಲ ಅಂದ್ರೆ ಜಡ್ಜ್ ಏನ್ ಹೇಳ್ತಾರೆ, ಗೊತ್ತೇ ಇಲ್ಲ ಅಂತ ಹೇಳುವಂಗಿಲ್ಲ. ತಿಳ್ಕೊಬೇಕಾಗಿರೋದು ಯಾರ್ದು? ನಮ್ ಧರ್ಮ. ತಿಳ್ಕೊಬೇಕಾಗಿರೋದು ನಿಮ್ ಧರ್ಮ, ಗೊತ್ತಿಲ್ಲ ಅಂತ ಹೇಳುವಂಗಿಲ್ಲ. ಅದೇ ರೀತಿ ಕರ್ಮದ ಕ್ಷೇತ್ರಕ್ಕೆ ಬಂದಾಗ ಇಲ್ಲಿಯ ನಿಯಮಗಳು ಯಾವುದು ಅನ್ನೋದನ್ನ ನಾವು ನೋಡೋಣ. ಕಾರ್ಮಿಕ ಥಿಯರಿ ಇದು ಎದ್ರ ಮೇಲೆ ಡಿಪೆಂಡ್ ಆಗಿದೆ, ಜಾಸ್ತಿ ಎದಕ್ಕೆ ಸಿಮಿಲರ್ ಇದೆ ಅಂದ್ರೆ ನ್ಯೂಟನ್ಸ್ ಥರ್ಡ್ ಲಾ. ಅಂದ್ರೆ every action there is opposite and equal reaction. ಇದು ಕೂಡ ಕರ್ಮಕ್ಕೆ ಹೊಂದುತ್ತೆ. ನಾವು ಮಾಡುವಂತ ಪ್ರತಿಯೊಂದು ಕರ್ಮಕ್ಕೂ ಕೂಡ ಸಮಾನವಾದ ಮತ್ತು ವಿಪರೀತವಾದಂತ ಫಲಿತಾಂಶವನ್ನ ನಾವು ಪಡಿತೀವಿ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಏನ್ ಮಾಡ್ದ, ಒಬ್ಬ ವ್ಯಕ್ತಿ ಹೋಗಿ ಗಂಗಾ ತಾಯಿ ಅಥವಾ ಗಂಗಾ ನದಿಯನ್ನ ಹೋಗಿ ಕೇಳ್ದಂತೆ, ಗಂಗಾ ತಾಯಿ ನೀನು ಇಷ್ಟೆಲ್ಲಾ ಜನರ ಪಾಪಗಳನ್ನ ತಗೋತೀಯ, ಪಾಪಗಳನ್ನ ತೊಳಿತೀಯ, ಅವನ್ನೆಲ್ಲ ತಗೊಂಡು ಏನ್ ಮಾಡ್ತೀಯ ಅಂತ ಕೇಳಿದ್ರಂತೆ. ಅದಕ್ಕೆ ಗಂಗಾ ತಾಯಿ ಹೇಳಿದ್ರಂತೆ, ನಾನ್ ಅದನ್ನ ಸಮುದ್ರಕ್ಕೆ ಕೊಡ್ತೀನಿ. ಅಂದ್ರೆ ಗಂಗಾ ನದಿ ಹೋಗಿ ಸಮುದ್ರಕ್ಕೆ ಸೇರುತ್ತೆ, ನಾನ್ ಅದನ್ನ ಸಮುದ್ರಕ್ಕೆ ಕೊಡ್ತೀನಿ ಅಂತ ಹೇಳ್ತಾನೆ. ಸಮುದ್ರಕ್ಕೆ ಕೇಳಿದಾಗ ಅದ್ ಹೇಳ್ತಂತೆ, ನಾನ್ ಅದನ್ನ ಮೋಡಗಳಿಗೆ ಕೊಡ್ತೀನಿ. ಅಂದ್ರೆ ನೀರ್ ಆವಿಯಾಗಿ ಮೋಡ ಆಗುತ್ತಲ್ಲ, ಮೋಡಗಳಿಗೆ ಕೊಡ್ತೀನಿ ಅಂತ ಕೇಳ್ತಂತೆ. ಮೋಡಗಳು ಕೇಳಿದಾಗ ಅದ್ ಹೇಳ್ತಂತೆ, ಇಷ್ಟೆಲ್ಲ ಪಾಪವನ್ನ ತಗೊಂಡು ಏನ್ ಮಾಡ್ತೀರಾ ಅಂದಾಗ, ನಾನು ವಾಪಸ್ ಅದನ್ನ ಅವ್ರ ಮೇಲೇನೆ ಸುರಿಸ್ತೀನಿ. ಅಂದ್ರೆ ಮೋಡ ಏನಾಗುತ್ತೆ ಹೇಳಿ, ಮಳೆಯಾಗಿ ಬಂದು ನಮ್ಮ ಮೇಲೇನೆ ಏನಾಗುತ್ತೆ ಅದು ಸುರಿಸುತ್ತೆ. ಅಂದ್ರೆ ನಾವು ಮಾಡಿದಂತ ಕರ್ಮ ಎಷ್ಟೇ ದೊಡ್ಡದಿರ್ಲಿ ಅಥವಾ ಇದೇ ಸಮಯಕ್ಕೆ ಬರ್ಲಿ, ನಿನ್ನೆ 10 ವರ್ಷ ಬಿಟ್ಟು ಬರ್ಲಿ, ಅದ್ ಯಾವಾಗ್ಲೂ ಸುತ್ತ ಅದ್ ಎಲ್ ಬರೋದು ನಮ್ಮ ಹತ್ರನೇ ಬರುತ್ತೆ, ಅದ್ರಲ್ಲಿ ಏನೂ ಚೇಂಜಸ್ ಇಲ್ಲ. ಆದ್ರೆ ಈ ರಿಯಾಕ್ಷನ್ ಮತ್ತು ಆಕ್ಷನ್ ನಡುವೆ ಬಹಳಷ್ಟು ಕ್ರಿಯೆ ಮತ್ತು ಪ್ರಕ್ರಿಯೆಗಳು ನಡೀತವೆ. ಅವು ಇನ್ನೂ ಕೆಲವೊಂದಷ್ಟು ಅಂಶಗಳಿದ್ದಾವೆ. ಯಾವುದಂದ್ರೆ, ಈಗ ಈಗ ನಾವೊಂದು ಬೀಜವನ್ನ ಹಾಕಿದ ತಕ್ಷಣ ಅದು ಫಲ ಕೊಡ್ಬೇಕಾದ್ರೆ ಬಹಳಷ್ಟು ಸಮಯ ತಗೊಳುತ್ತೆ. ಫಲ ಕೊಡ್ಬೇಕಾದ್ರೆ ಒಂದು ಬೀಜ ಹಾಕಿದ್ರೆ ಬಹಳಷ್ಟು ಬೀಜಗಳು ಅಥವಾ ಬಹಳಷ್ಟು ಫಲಗಳನ್ನ ಕೊಡುತ್ತೆ. ಇದು ಕೂಡ ಕರ್ಮದ ಒಂದು ಇದ್ರಲ್ಲಿ, ಕರ್ಮದ ಕ್ಷೇತ್ರದಲ್ಲಿ ಯಾವ ರೀತಿ ನಾವು ಮಾಡಿದಂತಹ ಕ್ರಿಯೆ, ನಾವು ಮಾಡಿದಂತಹ ಕರ್ಮ ಯಾವ ರೀತಿ ನಮಗೆ ಶಿಕ್ಷೆಯನ್ನ ಕೊಡುತ್ತೆ ಅಥವಾ ಸುಖವನ್ನ ಕೊಡುತ್ತೆ ಅನ್ನೋದನ್ನ ನೋಡೋಣ. ಏನಂದ್ರೆ ಈಗ ಮಾವಿನ ಬೀಜ ಹಾಕಿದ್ರೆ ಅದು ಒಂದು 5 ವರ್ಷ ಆದ್ಮೇಲೆ ಫಲ ಕೊಡುತ್ತೆ. ತೆಂಗಿನ ಬೀಜವನ್ನ ಹಾಕಿದ್ರೆ, ತೆಂಗಿನ ಮರವನ್ನ ಹಾಕಿದ್ರೆ ಅದು ಏನಾಗುತ್ತೆ, 10 ವರ್ಷ ಆದ್ಮೇಲೆ ಫಲ ಕೊಡುತ್ತೆ. ಆದ್ರೆ ತೆಂಗಿನ ಮರ ಏನಾಗುತ್ತೆ, ಒಮ್ಮೆ ಫಲ ಕೊಡಲು ಶುರು ಮಾಡ್ತಂದ್ರೆ ಯಾವಾಗ್ಲೂ ಕೂಡ ಕೊಡ್ತಾ ಇರುತ್ತೆ. ಆದ್ರೆ ಮಾವಿನ ಬೀಜ ಹೆಂಗಿರುತ್ತೆ ಹೇಳ್ರಿ, ಸೀಸನ್ ವೈಸ್ ಇರುತ್ತೆ. ಹಂಗೆ ನಮ್ದೇನ್ ಹೇಳ್ರಿ, ಕರ್ಮಗಳ ಫಲಗಳು. ನಾವು ಮಾಡಿದಂತಹ ಕರ್ಮ ಯಾವ ಸಮಯದಲ್ಲಿ ಹೊಳ್ ಬರುತ್ತೆ ಅಂತ ಗೊತ್ತಿಲ್ಲ. ಈಗ ನೋಡಿ, ಒಂದ್ ಬೀಜವನ್ನ, ಮಾವಿನ ಬೀಜವನ್ನ ಹಾಕಿದ್ರೆ ಅದ್ ಎಷ್ಟು ನಮಗೆ ಮಾವಿನ ಹಣ್ಣು ಕೊಡುತ್ತೆ ಅಂತ ನಮಗೆ ಎನ್ಸಕ್ಕಾಗತ್ತಾ? ನಮಗೆ ಎನಿಸ್ಲಿಕ್ಕೆ ಆಗುದಿಲ್ಲ ಅದೆಷ್ಟು ನಮಗೆ ಮಾವಿನ ಹಣ್ಣು ಕೊಡುತ್ತೆ, ಎಷ್ಟು ಫಲವನ್ನ ಕೊಡುತ್ತೆ ಅಂತ. ಅದೇ ರೀತಿ ನಾವು ಮಾಡಿದಂತ ಒಂದು ಕರ್ಮ ಅದು ಎಷ್ಟು ಜನರಿಗೆ ನೋವು ಕೊಟ್ಟಿದೆ, ಎಷ್ಟು ಜನರಿಗೆ ಸುಖ ಕೊಟ್ಟಿದೆ, ಎಷ್ಟು ಆಳವಾಗಿ ಕೊಟ್ಟಿದೆ ಅಂತ ಹೇಳಲಿಕ್ಕಾಗುತ್ತಾ? ಆಗುದಿಲ್ಲ ಅಲ್ವಾ? ಅದಕ್ಕೆ ಇದು ಯಾವ್ದಂದ್ರೆ 3 ಪ್ರಿನ್ಸಿಪಲ್ ಮೇಲೆ ನಾವು ಬಿತ್ತನೆ ಮತ್ತು ಬೆಳೆ ತೆಗೆದು ಅವಲಂಬನೆ ಆಗಿದೆ. ಅವು 3 ಯಾವ್ದಂತ ನೋಡೋಣ. ನೀವು ಬಿತ್ತಿದ್ದನ್ನ ನೀವೇನ್ ಮಾಡ್ತೀರಾ, ಬೆಳೆಯನ್ನ ತೆಗಿತೀರಾ. ಏನನ್ನ ನಾವು ಬಿತ್ತೀವಿ ಅದನ್ನ ನಾವೇನ್ ಮಾಡ್ತೀವಿ, ಬೆಳೆಯನ್ನ ತೆಗಿತೀವಿ. ಅಂದ್ರೆ ನಾವು ಮಾವಿನ ಬೀಜವನ್ನ ಬಿತ್ತಿದ್ರೆ ಮಾವಿನ ಬೀಜವನ್ನ ತೆಗಿತೀವಿ, ಫಲವನ್ನ ತೆಗಿತೀವಿ. ಮುಳ್ಳುಗಳನ್ನ ಬಿತ್ತಿದ್ರೆ ಮುಳ್ಳುಗಳು, ಸಂತೋಷವನ್ನ ಬಿತ್ತಿದ್ರೆ ಸಂತೋಷವನ್ನ ಪಡ್ಕೋತೀವಿ, ದುಃಖವನ್ನ ಬಿತ್ತಿದ್ರೆ ದುಃಖವನ್ನ ನಾವೇನ್ ಮಾಡ್ತೀವಿ, ಪಡ್ಕೋತೀವಿ. ಇದ್ ನಮ್ಮ ಮೇಲ್ನೆ ಬಿಟ್ಟಿರೋದು. ಇದ್ರ ಮೇಲೆ ಒಂದು 3 ಫ್ಯಾಕ್ಟರ್ ಬರ್ತವೆ. ಏನಂದ್ರೆ ಇಬ್ರು ಪರ್ಸನ್ಸ್ ಇರ್ತಾರೆ, ಅವರು ನಾನು ಅವ್ರಿಗೆ ಸುಖ ಕೊಡ್ತಿದ್ದೀನಿ, ಅವರು ನನಗೆ ಸುಖ ಕೊಡ್ತಿದ್ದಾರೆ. ಇದು ನ್ಯೂಟನ್ಸ್ ಲಾ ಪ್ರಕಾರ ಕರೆಕ್ಟ್ ಆಯ್ತು, ನಾನು ಏನ್ ಕೊಡ್ತಿದ್ದೀನಿ ಅದು ವಾಪಸ್ ಬರ್ತಿದೆ. ಆದ್ರೆ ಈಗಿನ ಸಮಯದಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾನು ಅವ್ರಿಗೆ ಸುಖನೇ ಕೊಡ್ತಿದ್ದೀನಿ, ಅವ್ರು ನನಗೆ ಏನ್ ಮಾಡ್ತಾ ಇದ್ದಾರೆ, ದುಃಖವನ್ನ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ನಾನ್ ಮಾತ್ರ ಸುಖನೇ ಕೊಡ್ತಿದ್ದೇನೆ ಮನಸ್ಸಿನಿಂದ, ಯಾಕೆ ಹಿಂಗಾಗ್ತಿದೆ ಅಂದ್ರೆ, ನಾವು ಯಾವಾಗ್ಲೂ ಬೀಜವನ್ನ ಹಾಕಿರ್ತೀವಿ ಯಾವುದೋ ಜನ್ಮದಲ್ಲಿ, ಅದು ಈ ಜನ್ಮದಲ್ಲಿ ನೆನಪಿರೋದಿಲ್ಲ. ಅವು ಕರ್ಮದ ಲೆಕ್ಕಾಚಾರ ನಮ್ ತಲೆ ಮೇಲೆ ಏನಾಗಿರುತ್ತೆ, ಹೊರೆ ಆಗಿರುತ್ತೆ. ಅವ್ರು ನಮಗೆ ಎಷ್ಟು ದುಃಖ ಕೊಡ್ತಾರೆ, ಆ ಹೊರೆ ಏನಾಗುತ್ತೆ ಹೇಳ್ರಿ, ಇಳಿತಾ ಹೋಗುತ್ತೆ. ಬೇಕಾದ್ರೆ ನೋಡಿ ನೀವು ಕೆಲವೊಂದಷ್ಟು ದಿನ ಮಾತ್ರ ದುಃಖ ಆಗುತ್ತೆ, ಆಮೇಲೆ ನಾವ್ ಎಷ್ಟು ಖುಷಿಯಾಗ್ಬಿಡ್ತೀವಂದ್ರೆ ತಲೆ ಮೇಗಿನ ಭಾರ ಏನಾಗುತ್ತೆ, ಇಳಿದು ಹೋಗ್ಬಿಡುತ್ತೆ. ಎರಡನೇ ಫ್ಯಾಕ್ಟರ್ ಏನಂದ್ರೆ, ಅವ್ರು ನಿಮಗೆ ದುಃಖ ಕೊಡಕತ್ರೆ ನೀವು ದುಃಖವನ್ನ ತಗೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಮಗ್ ಗೊತ್ತಿದೆ ಏನಂತ, ದುಃಖ ಎದಕ್ಕಾಗ್ತಾ ಇದೆ, ನಾನ್ ಮಾಡಿದಂತಹ ಪಾಪ, ಹಿಂದಿನ ಜನ್ಮದ ಪಾಪ, ಅದಕ್ಕಾಗಿ ದುಃಖವನ್ನ ಕೊಡ್ತಿದ್ದಾರೆ. ಅದಕ್ಕೆ ನೀವು ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಟ್ಬಿಡಿ.
ಮೂರನೇ ಫ್ಯಾಕ್ಟರ್ ಏನಂದ್ರೆ, ನಾವು ಅವ್ರಿಗೆ ದುಃಖ ಸುಖವನ್ನೇ ಕೊಡ್ತಿದ್ದೀವಿ, ಅವ್ರಿಗೆ ಅನಿಸ್ತಿದೆ ನಾವು ದುಃಖವನ್ನ ಕೊಡ್ತಿದೀವಿ ಅಂತೇಳಿ. ಯಾಕಂದ್ರೆ ಅವ್ರದ್ದು ಇಮ್ಯಾಜಿನೇಷನ್, ಗೆಸ್ಸಿಂಗ್ ಫ್ಯಾಕ್ಟರ್, ಏನೇನೋ ಗೆಸ್ ಮಾಡ್ಕೋತಿರ್ತಾರೆ. ಈಗ ಒಬ್ಬ ಮಗ ಇರ್ತಾನೆ, ಒಬ್ಬ ತಂದೆ ಇರ್ತಾನೆ. ಮಗ ಏನ್ ಥಿಂಕ್ ಮಾಡ್ತಾನಂದ್ರೆ, ನನಗೆ ಒಂದ್ ಮೊಬೈಲ್ ಬೇಕು, ನಾನ್ ಹೋಗಿ ನಮ್ಮ ಅಪ್ಪನ ಹತ್ರ ಮೊಬೈಲ್ ಕೇಳ್ತೀನಿ, ಅವ್ರು ನನಗೆ ಮೊಬೈಲ್ ಕೊಡ್ಸೋದಿಲ್ಲ, ನಾನು ಊಟ ಬಿಡ್ಬೇಕಾಗತ್ತೆ, ಸ್ಕೂಲ್ಗೆ ಹೋಗೋದ್ ಬಿಡ್ಬೇಕಾಗತ್ತೆ, ಮತ್ತೆ ಜಗಳ ಆಡ್ಬೇಕಾಗತ್ತೆ, ಮತ್ತೆ ನಮ್ಮ ಅಪ್ಪಾಜಿ ನನ್ನ ಬೈತಾರೆ, ಆದ್ರೂ ಕೂಡ ನನಗೆ ಮೊಬೈಲ್ ಸಿಗೋದಿಲ್ಲ ಅಂತ ಮನಸ್ಸಿನಲ್ಲೇ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡ್ಕೊಂಡು ಏನ್ ಮಾಡ್ತಾ ಇರ್ತಾರೆ, ದುಃಖವನ್ನ ಪಡ್ತಾ ಇರ್ತಾರೆ. ಅವ್ರದೇ ಒಂದು ಇಮ್ಯಾಜಿನೇಷನ್, ಅವ್ರದೇ ವಿಚಾರಗಳು ಏನ್ ಮಾಡ್ತವೆ, ಅವ್ರಿಗೇನೆ ದುಃಖವನ್ನ ಕೊಡ್ತಾ ಇರ್ತವೆ. ಇನ್ನ ಎರಡನೇ ಮೇನ್ ವಿಚಾರ ಏನಂದ್ರೆ, ನಾವು ಒಂದ್ ಬಿತ್ತಿದ್ರೆ ಅದು ಎಷ್ಟೋ ತೆನೆಯಾಗಿ ಒಂದು ರಾಶಿಯಾಗಿ ವಾಪಸ್ ಬರುತ್ತೆ. ಯಾಕೆ? ಇದು ಯಾವ ರೀತಿ ಅಂದ್ರೆ, ನಾನೀಗ ಗಾಳಿಯಲ್ಲಿ ಒಂದು ಗೆರೆಯನ್ನ ಎಳಿತೀನಿ, ಅದು ಕಣ್ಣಿಗೆ ಕಾಣಿಸೋದಿಲ್ಲ, ಆದ್ರೆ ನಾನು ಗಾಳಿಯಲ್ಲಿ ಮಾತ್ರ ಗೆರೆಯನ್ನ ಎಳೆದಿದ್ದೀನಿ. ನಾನು ನೀರಿನ ಮೇಲೆ ಗೆರೆಯನ್ನ ಎಳಿತೀನಿ, ಆದ್ರೆ ನೀರಿನ ಮೇಲೆ ಒಂದು ಸೆಕೆಂಡ್ ಮಾತ್ರ ಕಾಣಿಸುತ್ತೆ, ಆಮೇಲೆ ಅದು ಹೋಗ್ಬಿಡುತ್ತೆ. ನೆಕ್ಸ್ಟ್ ನಾನು ಒಂದು ಉಸುಕಿನ ಮೇಲೆ ಗೆರೆಯನ್ನ ಎಳಿತೀನಿ, ಅದೇನಾಗುತ್ತೆ ಹೇಳ್ರಿ, ಒಂದು ಸಮುದ್ರದ ಅಲೆ ಬಂದ ತಕ್ಷಣ ಹೋಗುತ್ತೆ, ಇಲ್ಲ ಅಂದ್ರೆ ಯಾರಾದ್ರೂ ಕಾಲಿಟ್ರಂದ್ರೆ ಏನಾಗ್ಬಿಡುತ್ತೆ, ಹೋಗ್ಬಿಡುತ್ತೆ. ನೆಕ್ಸ್ಟ್ ನಾನೊಂದು ಚೂಪಾದ ವಸ್ತು ತಗೊಂಡು, ಹರತಾಗಿರುವಂತ ವಸ್ತು ತಗೊಂಡು ಕಲ್ಲಿನ ಮೇಲೆ ಏನಾದ್ರೂ ಗೆರೆ ಎಳೆದ್ರೆ ಅದೇನಾಗುತ್ತೆ, ಪರ್ಮನೆಂಟ್ ಆಗಿ ಆ ಕಲ್ ಮೇಲೆನೆ ಇದ್ಬಿಡುತ್ತೆ, ಎಷ್ಟೋ ವರ್ಷಗಳಾದ್ರೂ ಅಳ್ಕೋದಿಲ್ಲ. ಇದೇ ರೀತಿ ನೀವು ಹೇಳಿರುವಂತ ಮಾತು, ನೀವು ಇನ್ನೊಬ್ಬರಿಗೆ ಮಾತಾಡಿದಂತ ಮಾತು, ಕೆಲವೊಬ್ರು ಗಾಳಿಯಾಗಿ ತಗೋತಾರೆ, ಕೆಲವೊಬ್ರು ನೀರಾಗಿ ತಗೋತಾರೆ, ಕೆಲವೊಬ್ರು ಉಸುಕಾಗಿ ತಗೋತಾರೆ, ಕೆಲವೊಬ್ರು ಕಲ್ಲಾಗಿ ತಗೋತಾರೆ. ಅವ್ರು ಎಷ್ಟು ಹೊತ್ತು ತಗೋತಾರೆ ಅಷ್ಟು ದುಃಖವನ್ನ ಅನುಭವಿಸ್ತಾರಲ್ಲ, ಅದು ನಿಮ್ಮನ್ನ ಏನ್ ಮಾಡುತ್ತೆ, ಫಾಲೋ ಮಾಡುತ್ತೆ. It will definitely follow you. ಯಾವಾಗ್ಲೂ ಕೂಡ ಬಿಡೋದಿಲ್ಲ ಅದು, ಜನ್ಮ ಜನ್ಮಾಂತರಕ್ಕೂ ಕೂಡ ಏನಾಗುತ್ತೆ, ನಿಮ್ಮನ್ನ ಫಾಲೋ ಮಾಡ್ತಾ ಇರುತ್ತೆ. ಅದ್ ಹೆಂಗಂದ್ರೆ, ನಾವ್ ಅಂದಿರುವಂತ ಮಾತು ಅವ್ರ ಮನಸ್ಸೊಳಗೆ ಎಷ್ಟು ಸ್ಟ್ರಾಂಗ್ ಆಗಿ ಇಂಪ್ಯಾಕ್ಟ್ ಆಗಿದೆ ಅದ್ರ ಮೇಲೆ ಅದೇನಾಗಿರುತ್ತೆ, ಡಿಪೆಂಡ್ ಆಗಿರುತ್ತೆ. ಈಗ ಮೂರನೇ ಫ್ಯಾಕ್ಟರ್ ಏನಂದ್ರೆ, ನಾವು ಬಿತ್ತೋದಕ್ಕಿಂತ ಬೇರೆ ಸಮಯದಲ್ಲೇ ಕೊಯ್ತೀವಿ. ಅಂದ್ರೆ ಈಗ ನಾನೊಂದು ಬೀಜವನ್ನ ಹಾಕಿದೆ, ಅದರ ಫಲ ನನಗೆ ಸಿಗ್ಲಿಲ್ಲ. ಇದು ಈ ರೀತಿ ಅಲ್ಲ, ಫಲ ಸಿಕ್ಕೇ ಇಲ್ಲ ಅಂದ್ರೆ ಫಲ ಯಾವತ್ತೂ ಕೂಡ ಬರೋದಿಲ್ಲ ಅಂತ ಅಲ್ಲ. ಅಂದ್ರೆ ಈಗ ನೀವೊಂದು ಮನಸ್ಸಿನಲ್ಲಿ ವಿಚಾರ ಮಾಡ್ತೀರಾ, ಏನಂದ್ರೆ ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ವಿಚಾರ ಮಾಡ್ತೀರಾ, ಮತ್ತೆ ನಿಮಗೆ ಸಡನ್ ಆಗಿ ಏನನ್ಸುತ್ತೆ, ಇಲ್ಲ ಆ ರೀತಿ ಅವ್ರ ಬಗ್ಗೆ ವಿಚಾರ ಮಾಡ್ಬಾರ್ದು ಅಂತೇಳಿ ಮತ್ತೆ ಏನ್ ಮಾಡ್ತೀರಾ, ಫುಲ್ ಸ್ಟಾಪ್ ಹಾಕೋತೀರಾ. ಆದ್ರೆ ಮತ್ತೆ ಏನ್ ಮಾಡ್ತೀರಿ, ಎಷ್ಟು ಸಮಯವರೆಗೂ ನೀವು ವಿಚಾರ ಮಾಡಿರ್ತಿಲ್ಲ ಅಷ್ಟು ಸಮಯವರೆಗೂ ನಿಮ್ಮ ಮನಸ್ಸು ಏನಾಗುತ್ತೆ, ಡಿಸ್ಟರ್ಬ್ ಆಗುತ್ತೆ, ನೀವು ದುಃಖವನ್ನ ಅನುಭವಿಸ್ತೀರಾ. ಯಾಕಂದ್ರೆ ನೆಗೆಟಿವ್ ವಿಚಾರ ತನ್ನ ಎಫೆಕ್ಟ್ ಅನ್ನ ಅದು ಕೊಟ್ಟೇ ಕೊಡುತ್ತೆ.
ನೀವು ಪದೇ ಪದೇ ನೆಗೆಟಿವ್ ವಿಚಾರ ಮಾಡಕತ್ರಿ, ಒಂದಿನ ಬಾಯಿಂದ ಅಂದ್ಬಿಟ್ರಿ ಅಂದ್ರೆ ಅವ್ರಿಗೇನಾದ್ರೂ ಬಹಳಷ್ಟು ಬೇಜಾರಾಯ್ತಂದ್ರೆ ನಿಮ್ಗೂ ಅನ್ಸುತ್ತೆ, ನಾನ್ ಯಾಕಾದ್ರೂ ಅಂದೆ ಇವ್ರಿಗೆ ಅಂತ ಹೇಳಿ ಅನ್ಕೋತೀರ. ಅವ್ರನ್ನ ಸಾರಿನೂ ಕೇಳ್ತೀರಾ, ಅವರು ಕೂಡ ನಿಮ್ಮನ್ನ ಏನ್ ಮಾಡ್ತಾರೆ, ಕ್ಷಮಿಸ್ತಾರೆ. ಆದ್ರೂ ಕೂಡ ನಮ್ಮ ಅಂತರಾತ್ಮದಲ್ಲಿ ಅದಿರುತ್ತೆ. ಯಾಕಂದ್ರೆ ನಮ್ಮ ಅಂತರಾತ್ಮ ಏನಿದೆ ಬಹಳಷ್ಟು ಶುದ್ಧವಾಗಿದೆ. ಅದ್ರಲ್ಲಿ ಏನಾದ್ರೂ ಒಂದು ಕಲೆ ಅಥವಾ ನೋವು ಅನ್ನೋದಿತ್ತಂದ್ರೆ ಅದು ಯಾವತ್ತೂ ಮರೆಯುವುದಿಲ್ಲ, ಮನಸ್ಸು ತಿಂತಾ ಇರುತ್ತೆ. ನೋಡಿ, ಒಂದು ಬಿಳಿ ಬಟ್ಟೆಯ ಮೇಲೆ ಕಲೆ ಆದ್ರೆ ಅದು ಎಲ್ಲರಿಗೂ ಕಾಣಿಸುತ್ತೆ, ಎಲ್ಲರೂ ಕೂಡ ಹೇಳ್ತಾರೆ ನೋಡಿ ಕಲೆ ಆಗಿದೆ ಅಂತ. ನಾವೆಷ್ಟು ಅದನ್ನ ಮುಚ್ಚಿಟ್ಕೊಳ್ಳಕಟ್ಟು ಪ್ರಯತ್ನ ಮಾಡಿದ್ರೂ ಕೂಡ ಏನಾಗುತ್ತೆ, ಕಾಣಿಸುತ್ತೆ. ಆದ್ರೆ ನಮ್ಮ ಅಂತರಾತ್ಮ ಹೇಳ್ರಿ, ಅದು ನಮಗ್ ಮಾತ್ರ ಕಾಣಿಸುತ್ತೆ, ಪರಮಾತ್ಮನಿಗೂ ಗೊತ್ತಿರುತ್ತೆ ನೀವು ನಿಮ್ ಮನಸ್ಸಿನಲ್ಲಿ ಎಷ್ಟು ಕಲೆಗಳನ್ನ ಇಟ್ಕೊಂಡಿದ್ದೀರಾ ಅಂತ. ಓಕೆ, ಈಗ ಕರ್ಮದ ಲೆಕ್ಕಾಚಾರ ನಮಗ್ ಗೊತ್ತಾಯ್ತು, ಕರ್ಮದಿಂದ ಏನ್ ಪ್ರಾಬ್ಲಮ್ ಆಗುತ್ತೆ, ಏನ್ ಸುಖ ಸಿಗುತ್ತೆ ಅಂತ ಗೊತ್ತಾಯ್ತು. ಈಗ ಅದನ್ನ ಹೊರೆ ಹೆಂಗ್ ಇಳಿಸ್ಕೋಬೇಕು? ಈಗೆಲ್ಲ ಜಗತ್ನಲ್ಲಿ ಹೆಂಗ್ ಹೊರೆ ಇಳಿಸ್ಕೋತಾರೆ ಹೇಳ್ರಿ? ದಾನ ಧರ್ಮಗಳನ್ನ ಮಾಡೋದ್ರಿಂದ ಅವ್ರು ತಿಳ್ಕೊತಾರೆ ನಮ್ ತಲೆ ಮೇಲಿರುವಂತಹ ಪಾಪ ಕರ್ಮಗಳು ನಾಶ ಆಗ್ತವೆ ಅಂತ ತಿಳ್ಕೊತಾರೆ. ಆದ್ರೆ ಈಗ ಬಂಜರು ಭೂಮಿ ಇದೆ, ಅದ್ರಲ್ಲಿ ನಾವು ಬೀಜ ಹಾಕಿದ್ರೆ ಬೆಳೆ ಬರುತ್ತಾ? ಏನಾಗುತ್ತೆ, ಬೀಜ ಅನ್ನೋದು ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ, ಇಲ್ಲ ಸುಟ್ಟು ಹೋಗುತ್ತೆ, ಇಲ್ಲ ಅಂದ್ರೆ ಅಲ್ಲೇ ಕರಗಿ ಹೋಗ್ಬಿಡುತ್ತೆ. ಅದಕ್ಕೆ ನಾವು ದಾನ ಧರ್ಮ ಮಾಡುವಾಗ ಹಣವನ್ನ ಇನ್ನೊಬ್ಬರಿಗೆ ದಾನ ಮಾಡಿದ್ರೆ ಅವರು ಆ ಹಣವನ್ನ ತಗೊಂಡು ಏನಾದ್ರೂ ಸ್ಮೋಕಿಂಗ್ ಮಾಡಿದ್ರು ಅಥವಾ ಏನೋ ಒಂದು ಚಾಕು ಖರೀದಿ ಮಾಡಿ ಯಾರನ್ನೋ ಒಬ್ಬರನ್ನ ಕೊಲೆ ಮಾಡಿದ್ರಂದ್ರೆ ಅದ್ರಿಂದ ಬರುವಂತ ಪಾಪ ನಿಮ್ ಮೇಲೆ ಪಕ್ಕಾ ಬರುತ್ತೆ. ಅದಕ್ಕೆ ದಾನ ಪುಣ್ಯ ಮಾಡುವ ಮೊದಲು, ಹೊಲ ಉಳುಮೆ ಮಾಡುವ ಮೊದಲು, ಫಲವನ್ನ ಬೀಜವನ್ನ ಹಾಕುವ ಮೊದಲು ಹೊಲವನ್ನ ಏನ್ ಮಾಡ್ಬೇಕು, ಉಳುಮೆ ಮಾಡ್ಬೇಕು. ಆಮೇಲೆ ಬೀಜವನ್ನ ಬಿತ್ತಬೇಕು. ನೀರ್ ಹಾಕುವುದೇನಂದ್ರೆ ಈಗ ಹಣ ಒಂದೇ ಅಲ್ಲ, ಅನ್ನದಾನ ರಕ್ತದಾನ ಎಲ್ಲವನ್ನೂ ಮಾಡ್ತಾ ಇರ್ತಾರೆ. ನಾವೇನಾದ್ರೂ ಒಂದು ವಸ್ತುಗಳನ್ನ ಕೊಡ್ತಿರ್ತೀವಿ, ಆ ವಸ್ತುಗಳನ್ನ ಅವರು ಮಿಸ್ಯೂಸ್ ಮಾಡ್ಕೊಂಡ್ರೆ ನೀರ್ ಹಾಕುದು ಅಂದ್ರೆ ಅವಶ್ಯಕತೆ ಇದೆ ಇಲ್ಲೋ ಅನ್ನೋದನ್ನ ನೀವು ಚೆಕ್ ಮಾಡ್ಕೋಬೇಕು. ಮತ್ತೆ ಹೊಸ ಎಲೆಗಳನ್ನ ರಕ್ಷಿಸೋದಂದ್ರೆ ಈಗ ನಾವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಿರ್ತೀವಿ, ಅವ್ರು ನಮಗೆ ಒಂದ್ thanks ಕೂಡ ಹೇಳೋದಿಲ್ಲ, ನಮ್ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ. ನಾನು ಇಷ್ಟೆಲ್ಲ ಅವ್ರಿಗೆ ಹೆಲ್ಪ್ ಮಾಡಿದೆ, ಒಂದ್ thanks ಕೂಡ ಹೇಳಿಲ್ಲ, ನನಗೂ ಕೂಡ ಅವ್ರು ಹೆಲ್ಪ್ ಮಾಡಿಲ್ಲ, ಈಗ ನೆಕ್ಸ್ಟ್ ಟೈಮ್ ಇಂದ ನಾನು ಏನ್ ಮಾಡೋದಿಲ್ಲ, ಹೆಲ್ಪ್ ಅನ್ನ ಮಾಡೋದಿಲ್ಲ ಅಂತೇಳಿ ನನ್ನ ಒಳ್ಳೆ ಗುಣವನ್ನ ನಾನೇನ್ ಮಾಡ್ಬಿಡ್ತೀನಿ, ಬಿಟ್ಟು ಕೊಡ್ತೀನಿ. ಹೊಸ ಎಲೆ ಅಂದ್ರೆ ಏನ್ ಗೊತ್ತ್ರಿ, ನನ್ನ ಒಳ್ಳೆಯ ಗುಣಗಳು, ಅವನ್ನ ನಾನು ಯಾವತ್ತೂ ಕೂಡ ಬಿಟ್ಟು ಕೊಡ್ಬಾರ್ದು. ನೆಕ್ಸ್ಟ್, ಹಣ್ಣನ್ನ ಹಣ್ಣಾಗಲು ಅನುವು ಮಾಡಿಕೊಡೋದಂದ್ರೆ ಈಗ ನಾನು ದಾನ ಧರ್ಮಗಳನ್ನ ಮಾಡಿರ್ತೀನಿ, ಅವಾಗ ನನ್ನ ಹೆಸರು ಬರ್ಲಿ, ಎಲ್ಲಾ ಕಡೆ ನನ್ನ ಹೆಸರು ಪ್ರಸಿದ್ಧಿ ಆಗ್ಲಿ, ನೇಮ್ ಫೇಮ್ ಹಿಂದೆ ಹೋಗುದು. ಅದಕ್ಕೆ ಹೇಳ್ತಾರೆ ಹಣ್ಣನ್ನ, ಕಚ್ಚಾ ಹಣ್ಣನ್ನ ತಿಂತೀರಿ ನೀವು. ಹಣ್ಣನ್ನ ಏನ್ ಮಾಡಕ್ಕಾಗುದಿಲ್ಲ, ಪೂರ್ತಿಯಾಗಿ ಹಣ್ಣಾಗೋ ಮಟ್ಟ ನೀವು ಬಿಡೋದಿಲ್ಲ ಅಂತ ಅರ್ಥ. ಹಣ್ಣನ್ನ ತಿನ್ನುವುದು ಮತ್ತು ಇತರರೊಂದಿಗೆ ಹಂಚಿಕೊಳ್ಳುವುದಂದ್ರೆ, ನೀವು ಗುಪ್ತವಾಗಿ ದಾನ ಧರ್ಮ ಮಾಡಿದ್ರಿ, ಯಾರಿಗೂ ಹೇಳಿಲ್ಲ, ಅದರಿಂದ ಬಂದಿರುವಂತ ಫಲ ಏನ್ ಗೊತ್ತಾ? ನಿಮ್ಮ ಬಾಡಿ ಅಥವಾ ನಿಮ್ಮ ಶರೀರ ಬಹಳಷ್ಟು ಆರೋಗ್ಯವಾಗಿರುತ್ತೆ, ನೀವು ಬಹಳಷ್ಟು ಸುಖ ಶಾಂತಿಯಿಂದ ಇರ್ತೀರಾ, ಸಂಪತ್ ಭರಿತವಾಗಿರ್ತೀರ. ಅವಾಗ ಏನ್ ಮಾಡ್ಬೇಕು? ಇನ್ನೊಬ್ಬರಿಗೆ ಸಹಾಯವನ್ನ ಮಾಡ್ಬೇಕು, ಇನ್ನೊಬ್ಬರಿಗೆ ದಾರಿ ತೋರಿಸ್ಲಿಕ್ಕೆ ಅವ್ರನ್ನೂ ಕೂಡ ಮುಂದೆ ಒರೆಸ್ಬೇಕು. ನಾವೇನ್ ಬಯಸ್ತೇವೆ ಹೇಳ್ರಿ? ನಾವ್ ಇನ್ನೊಬ್ಬರ ಜೊತೆ ಬಹಳಷ್ಟು ಖುಷಿಯಿಂದ ಇರ್ಬೇಕು ಅಂತ ಬಯಸ್ತೀವಿ. ನೀವು ಏನನ್ನ ಬಯಸ್ತೀರಾ ಅದನ್ನೇ ಏನ್ ಮಾಡ್ರಿ, ಇನ್ನೊಬ್ಬರಿಗೂ ಕೊಡ್ರಿ, ಅವ್ರ ಜೊತೆ ಅದೇ ರೀತಿ ವ್ಯವಹಾರ ಮಾಡ್ರಿ. ಅವಾಗ ಏನಾಗುತ್ತಂದ್ರೆ ನಿಮ್ಗೂ ಕೂಡ ಖುಷಿ ಅನ್ನೋದು ಸಿಗುತ್ತೆ. ಇನ್ನೊಬ್ಬರಿಂದ ಬಯಸುವಂತ ಬದಲಾವಣೆಯನ್ನ ನಿಮ್ಮಲ್ಲೇ ತಗೊಂಡ್ ಬಂದ್ಬಿಡಿ. ಈಗ ಕರ್ಮ ಶುದ್ಧೀಕರಣ ಗೊತ್ತಾಯ್ತು. ದಾನ ಧರ್ಮ ಮಾಡೋದ್ರಿಂದನೂ ಕೂಡ ಏನಾಗುದಿಲ್ಲ, ಕರ್ಮ ಶುದ್ಧೀಕರಣ ಆಗುದಿಲ್ಲ. ಯಾಕಂದ್ರೆ ನಾವು ದಾನ ಧರ್ಮ ಮಾಡಿರುವಂತಹ ವಸ್ತುಗಳನ್ನ ಅವರು ಅದನ್ನ ಯಾವ ರೀತಿ ಯೂಸ್ ಮಾಡ್ಕೋತಾರಂತೆ ನಮಗ್ ಗೊತ್ತಿರೋದಿಲ್ಲ. ಅದಕ್ಕೆ ಪಾಪ ಕರ್ಮಗಳಿಂದ ಮುಕ್ತರಾಗ್ಲಿಕ್ಕೆ ಎರಡು ವಿಧ. ಒಂದು ಶಿಕ್ಷೆ ಅನುಭವಿಸ್ಬೇಕು, ನೋವನ್ನ ಅನುಭವಿಸ್ಬೇಕು. ಇನ್ನೊಂದು ತಪಸ್ಸು. ರಾಜಯೋಗವನ್ನ ಕಲಿತು ಪರಮಾತ್ಮನ ಜೊತೆ ನಮ್ಮ ಬುದ್ಧಿಯೋಗವನ್ನ ಜೋಡಿಸ್ಬೇಕು. ಇದನ್ನ ನೆನಪಿಟ್ಕೊಳ್ರಿ, ದಾನ ಧರ್ಮದ ಮುಖಾಂತರ ನಮ್ಮ ಪಾಪ ಕರ್ಮಗಳು ನಷ್ಟ ಆಗೋದಿಲ್ಲ. ಆಯ್ಕೆಯಲ್ಲಿದೆ, ನಿಮ್ ಕೈಯಲ್ಲಿದೆ. ಈಗ ಇಷ್ಟೆಲ್ಲ ನಮಗ್ ಗೊತ್ತಾಯ್ತು. ಈ ಸದ್ಯ ನನ್ ಕೈಯಲ್ಲಿರೋದೇನು? ಎರಡು ವಿಷಯಗಳು ಈಗ ನಮ್ ಜೀವನದಲ್ಲಿ ಏಕಕಾಲಕ್ಕೆ ನಡೀತವೆ. ಯಾವುದಂದ್ರೆ, ಹಿಂದೆ ಬಿತ್ತಿದ ಕರ್ಮವೆಂಬ ಬೀಜದ ಫಲವನ್ನ ನಾನೀಗ ಅನುಭವಿಸ್ತಾ ಇದ್ದೀನಿ, ಮುಂದೆ ಭವಿಷ್ಯಕ್ಕಾಗಿ ಕೂಡ ಬೀಜವನ್ನ ಹಾಕ್ತಾ ಇದ್ದೀನಿ. ಈಗ ಹಿಂದೆ ಬಿತ್ತಿರುವಂತ ಫಲ ಗೊತ್ತಾಗಿದೆ, ಏನಿದೆ, ಕಚ್ಚಾ ಇದೆ, ಅದು ಬೀಜ ಸಿಹಿ, ಫಲ ಸಿಹಿಯಾಗಿ ಕೊಟ್ಟಿಲ್ಲ ಅಂದ್ರೆ ನಾನು ಪಾಪಕರ್ಮಗಳನ್ನೇ ಮಾಡಿದ್ದೀನಿ, ಅದನ್ನೇ ಈಗ ನಾ ಊಟ ಮಾಡ್ತಾ ಇದ್ದೀನಿ. ನಿಮಗೆ ಮುಂದೆನೂ ಕೂಡ ಅದೇ ಬೇಕು ಅಂದ್ರೆ ಏನಾಗುತ್ತೆ ಹೇಳ್ರಿ, ಮತ್ತೆ ನೀವು ನೋವನ್ನ ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ನಿಮ್ ಕೈಯಲ್ಲೇ ಇದೆ, ನಾನು ಮುಂದೆ ಕೂಡ ಸುಖವನ್ನ ಎಲ್ಲರಿಗೂ ಕೊಡ್ಬೇಕು ಅಥವಾ ಎಲ್ಲರಿಂದ ಸುಖ ನನಗ್ ಸಿಗ್ಬೇಕಂದ್ರೆ ಈಗ ಹಾಕುವಂತ ಬೀಜವನ್ನ ಬಹಳಷ್ಟು ಚೆನ್ನಾಗಿ ಹಾಕ್ರಿ, ಬಹಳಷ್ಟು ಕೇರ್ಫುಲ್ ಆಗಿ ನಿಮ್ ಲೈಫಲ್ಲಿ ಮುಂದುವರಿರಿ. ಯಾಕಂದ್ರೆ ಕರ್ಮ ಸಿದ್ಧಾಂತ ಅನ್ನೋದು ಬಹಳಷ್ಟು ಗೊಂದಲಮಯವಾಗಿದೆ. ನಾವು ಈ ಒಂದು ಕೋರ್ಟ್ನಲ್ಲಿ ಹೋದಾಗ ಅಲ್ಲಿ ಆ ಶಿಕ್ಷೆಯಿಂದ ಒಮ್ಮೊಮ್ಮೆ ತಪ್ಪೋದು, ಆದ್ರೆ ಪರಮಾತ್ಮನ ಈ ಕೋರ್ಟ್ ಅನ್ನುವಂತಹ ಜಗತ್ನಲ್ಲಿ ಇಲ್ಲಿಯ ಕರ್ಮಗಳಿಂದ ನಾವು ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಈ ಕರ್ಮ ಸಿದ್ಧಾಂತ ಯಾವ ರೀತಿ ಅಂದ್ರೆ, ಒಂದು ಸಾವಿರಾರು ಕುರಿಗಳ ಹಿಂಡಿನಲ್ಲಿ ಒಂದು ಮರಿ ಕುರಿ ಹೋಗಿ ತನ್ನ ತಾಯಿಯನ್ನ ಹೆಂಗ್ ಸೇರುತ್ತೆ, ಹಂಗೆ ಸಾವಿರಾರು ಕೋಟ್ಯಾನು ಕೋಟಿ ಜನಸಂಖ್ಯೆಯಲ್ಲಿ ನಾವು ಮಾಡಿದಂತ ಕರ್ಮ ನಮ್ಮನ್ನ ಬಿಡುವುದಿಲ್ಲ, ನಮ್ಮ ನೆರಳಾಗಿ ನಮ್ ಜೊತೆ ಬರುತ್ತೆ. ಪುಣ್ಯ ಕರ್ಮ ಮಾಡಿದ್ರಿ ಯಾವಾಗ್ಲೂ ಕೂಡ ಖುಷಿಯಿಂದಿರ್ತೀರ. ಪಾಪ ಕರ್ಮ ಹಿಂದೆ ಆಗಿದೆ, ನನಗ್ ಗೊತ್ತಿಲ್ಲ, ಆದ್ರೆ ಈಗಿರೋದು ನನ್ ಕೈಯಲ್ಲಿದೆ, ಅದನ್ನ ನಾನೇನ್ ಮಾಡ್ಕೋಬಹುದು, ಚೇಂಜ್ ಮಾಡ್ಕೋಬಹುದು. ಈ ವಿಡಿಯೋಗಳನ್ನ ನಿಮ್ ಫ್ರೆಂಡ್ಸ್ ಜೊತೆ ಹಂಚ್ಕೊಡ್ರಿ, ಎಲ್ಲರಿಗೂ ಕೂಡ ಕರ್ಮ ಸಿದ್ಧಾಂತದ ಬಗ್ಗೆ ಗೊತ್ತಾಗ್ಲಿ, ಅವರು ಕೂಡ ತಮ್ಮ ಜೀವನದಲ್ಲಿ ಮುಂದೆ ಬರೀಲಿ. Thank you. Om Shanti.